ಸ್ಯಾಂಡಲ್ವುಡ್ನಲ್ಲಿ ಸಂಭ್ರಮದ ಸುದ್ದಿಗಳು ಸಾಕಷ್ಟಿದೆ ಒಂದು ಕಡೆ ತರುಣ್ ಸುಧೀರ್ ಹಾಗೂ ಸೋನಲ್ ಅವರ ಮದುವೆಯ ಸಂಭ್ರಮ ಇನ್ನೊಂದು ಕಡೆ ಅಭಿಷೇಕ್ ಅಂಬರೀಶ್ ಪತ್ನಿ ಅವಿವಾ ಬಿದ್ದಪ್ಪ ಗರ್ಭಿಣಿಯಾಗಿದ್ದಾರೆ ಮನೆಗೆ ಮಗುವನ್ನು ಸ್ವಾಗತಿಸುವ ಹಾಗೂ ಅಚ್ಚಿ ಹಗುವ ಸಂಭ್ರಮದಲ್ಲಿದ್ದಾರೆ ಸುಮಲತಾ ಅಂಬರೀಷ್ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಸ್ಯಾಂಡಲ್ವುಡ್ಗೆ ಖುಷಿ ಕೊಡೋ ಸುದ್ದಿಗಳು ಈ ತಿಂಗಳು ಹಲವು ಇದೆ ಹಲವು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅವಿವ ಬಿದ್ದಪ್ಪ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಮಗುವನ್ನು ಬರಮಾಡಿಕೊಳ್ಳಲು ರೆಬಲ್ ಸ್ಟಾರ್ ಕುಟುಂಬ ಕಾತುರದಿಂದಿದ್ದಾರೆ ಇದೇ ವಾರ ಅದ್ದೂರಿ ಸೀಮಂತ ಕಾರ್ಯಕ್ರಮ ನಡೆಸಲಿದ್ದಾರೆ ಎಂದು ವರದಿಗಳು ತಿಳಿಸಿದೆ ಈ ಕುರಿತು ಅಭಿಷೇಕ್ ಅಂಬರೀಷ್ ಕುಟುಂಬದ ಕಡೆಯಿಂದ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ ಅಭಿಷೇಕ್ ಸದ್ಯ ಊರಲ್ಲಿ ಇಲ್ಲ ಕಿಕ್ ಬಾಕ್ಸಿಂಗ್ ಕಲಿಯಲು ಫಾರಿನ್ಗೆ ಹೋಗಿದ್ದಾರಂತೆ ನಾಳೆ ಬೆಂಗಳೂರಿಗೆ ವಾಪಸ್ ಬರಲಿದ್ದಾರೆ ಈ ವಾರ ಸೀಮಂತ ಕಾರ್ಯಕ್ರಮ ನಡೆಯಲಿದೆ ಎಂದು ವರದಿಗಳು ಕೂಡ ತಿಳಿಸಿದೆ ಇದೇ ಜೂನ್ನಲ್ಲಿ ಕನ್ನಡ ನಟ ಅಭಿಷೇಕ್ ಅಂಬರೀಷ್ ಹಾಗೂ ಅವಿವಾ ಬಿದ್ದಪ್ಪ ತಮ್ಮ ಮೊದಲ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿದ್ರು ಇದೇ ಸಮಯದಲ್ಲಿ ತಮ್ಮ ಪ್ರೀತಿಯ ಮಗ ಹಾಗೂ ಸೊಸೆಗೆ ಸುಮಲತಾ ಅಂಬರೀಷ್ ಶುಭಾಶಯ ತಿಳಿಸಿದ್ರು ನನ್ನ ಪ್ರೀತಿಯ ಅಭಿ ಹಾಗೂ ಅಭಿವಾಗೆ ಮೊದಲ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮ್ಮ ಪ್ರೀತಿ ಇನ್ನಷ್ಟು ಉತ್ತಮವಾಗಲಿ ಇನ್ನಷ್ಟು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿ ನಿಮಗೆ ಪ್ರೀತಿಯ ಅಪ್ಪುಗೆ ಹಾಗೂ ಆಶೀರ್ವಾದ ಅಂತ ತಿಳಿಸಿದ್ರು ಇದೀಗ ಎರಡೇ ತಿಂಗಳಲ್ಲಿ ಅಭಿಷೇಕ್ ಮನೆಯಲ್ಲಿ ಸೀಮಂತ ಸಂಭ್ರಮದ ಕಡೆ ತುಂಬಿದೆ ಕನ್ನಡ ನಟ ಅಭಿಷೇಕ್ ಅಂಬರೀಶ್ ಹಾಗೂ ಅವಿಭಾ ವಿದಪ್ಪ ಜೂನ್ ಐದು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಶುಭ ವಿವಾಹ ಆಗಿದ್ರು ಜೂನ್ ಏಳರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ಅತಿಥಿ ಸತ್ಕಾರ ಕಾರ್ಯಕ್ರಮವನ್ನು ನಡೆಸಿದ್ರು ಅಂದಹಾಗೆ ಇವರ ಬದು ಲವ್ ಮ್ಯಾರೇಜ್ ಅಭಿಷೇಕ್ ಹಾಗೂ ಅವಿವಾ ಹಲವು ವರ್ಷಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು ಅಭಿಷೇಕ್ ಅವರು ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಅವಿವಾ ಅವರನ್ನ ಇಷ್ಟಪಟ್ಟಿದ್ರು ಇವರ ಪ್ರೀತಿಗೆ ಮನೆಯವರಿಂದ ಒಪ್ಪಿಗೆಯ ಮುದ್ರೆ ಸಿಕ್ಕಿತು ಇವರ ಎಂಗೇಜ್ಮೆಂಟ್ ಆಗುವವರೆಗೂ ಇವರ ಲವ್ ವಿಚಾರ ಬಹಿರಂಗ ಆಗಿರಲಿಲ್ಲ